ನಮಸ್ಕಾರ ರೀ ಎಲ್ಲರಿಗೂ. ಆರಾಮದಿರಿ? ಆರಾಮದಿರಂತ ಭಾವಿಸ್ತೀನಿ. ಆರಾಮದಿರಂತ ಭಾವಿಸಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ತುಳಸಿ ಗಿಡ ಹಚ್ಚೋದ್ರಿಂದ ಉಪಯೋಗಗಳು ಏನು ಅನ್ನೋದನ್ನ ಇವತ್ತ ಹೇಳ್ತೇನೆ ರೀ.
ಹೌದ್ರಿ ಶಂಕ್ರಮ್ಮಕ್ಕರ, ಏನ್ರಿ ಅದರಿಂದ ಉಪಯೋಗ?
ಮನೆ ಬಾಕಲಾಗ ಒಂದು ತುಳಸಿ ಗಿಡ ಇದ್ರೆ ಅರ್ಧ ಆರೋಗ್ಯನ ಮನ್ಯಾಗಿದ್ದಂಗ.
ಹೌದ್ರಿ, ಏನ್ರಿ ಅಂತ ವಿಶೇಷ ಅದ್ರಾಗ?
ಮಕ್ಳಿದ್ ಮನ್ಯಾಗ ತುಳಸಿ ಗಿಡ ಇದ್ರ ಭಾಳ ಅನುಕೂಲ ಪಾರು. ಶಂಕ್ರಮಕ್ಕ, ಅಂತ ವಿಶೇಷ ಏನೈತಿ? ನನಗಂತೂ ಇದ್ರ ಬಗ್ಗೆ ಗೊತ್ತನೇ ಇಲ್ವಾ? ಇಂಥವೆಲ್ಲ ಯಾವಾಗ ತಿಳ್ಕೊಬೇಕು ನೀನು ಸಂಘ ಸಡಗರದಾಗ? ಶಂಕ್ರಮಕ್ಕ, ಹೇಳದಿದ್ರ ಚಂದಾಗಿ ಹೇಳುವ ನೀನು. ಸಂಘದ ಸಾಲದ ನೀ ವಿಚಾರ ಬಿಟ್ಟು ಮುಂದೆ ಮಾತಾಡ್ ನೀನು.
ಶಂಕ್ರಮಕ್ಕರ, ಹೋಲ್ ಬಿಡ್ರಿ, ಎಟ್ರಿ ಯಾಕೆ ಸಾಲ ಮಾಡ್ಕೋಲ್ರಕ್ಕ ಅವ್ರು? ಯಾಕೆ ಬೇಕ್ರಿ ಅವ್ರು ಉಸಾಬ್ರಿ ನಮ್ಗೆ?
ಪಾರು, ಈಕಿಗೆ ಅರ್ಧ ವಯಸ್ಸಾಗ್ಯಾವ, ಇನ್ನೂ ಅದ್ರ ಬಗ್ಗೆ ಗೊತ್ತಿಲ್ಲ ಅಂತ ನೋಡು. ಶಂಕ್ರಮಕ್ಕ, ಗೊತ್ತಿಲ್ಲ ಅಂತ ಕೇಳಾಕತ್ತೀನಿ, ಹೇಳ್ತಿದ್ರೆ ಹೇಳವ, ಹೇಳಿಕ್ರ ಮನೆಗೆ ಹೋಗ್ಕನಿ. ಹೇಳ್ತೀನಿ ಕುತ್ಕೋ, ಯಾಕೆ ಹಂಗ ಮಾಡ್ತೀವಿ? ಹೇಳಾಕ ಕುಂತೇನ ಹೋದಿಲ್ಲ. ಮತ್ತೆ ಹೇಳ ಲೊಗ ಲೊಗ ಆದಾತ್ ಈದಾತ್ ಹಾಳಾತ್ ಲೋಟಾತ್ ಲೊಸಗಾತ್ ಅಂತ ಬರೀ ಹಾಳ್ಗಿಲ್ಲನ ಮಾಡ್ತಿರ್ತೀಯಲ್ಲ. ಬಡ ಬಡ ಏನೈತಿ ಹೇಳಿದ್ರೆ ನಾವು ಮನೆಗೆ ಹೋಗಿ. ನೀನು ಯಾಕ ಒಳ್ಳೆಯ ಪುರ್ಸತ್ ಮಾಡ್ಕೊಂಡು ಸಂಘ ಬಿಟ್ಟು ಕುಂತಿದಿ? ಮತ್ತೆ ಹೇಳ್ತೇನೆ ಇರುವ.
ಶಂಕ್ರಮಕ್ಕರ, ಭಾರಿ ಬಿಡ್ರಿ ನೀವು. ಅವ್ರು ಬ್ಯಾಡ ಅಂದಿರೋ ವಿಚಾರನ ಕೆದಕ್ತೀರಿ.
ಆತ್ ಬಿಡವಾ, ನಾ ಹೇಳೋ ವಿಚಾರ ಮತ್ತೊಮ್ಮೆ ಮರ್ತಾ ಹೋಗ್ತೀನಿ, ಹೇಳ್ತೇನೆ. ಸಣ್ಣ ಮಕ್ಳು ಮನ್ಯಾಗಿರ್ತಾವಲ್ಲ, ಅವಕ್ಕ ಎಲಿ ಹರಿದ ರಸ ಮಾಡಿ ಕುಡಿಸ್ತಾರ.
ರಸ ಮಾಡಿ ಕುಡಿಸ್ತಾರ್ರಿ? ಯಾಕ್ರಿ?
ಅವಕ್ಕ ನೆಗಡಿ, ಕೆಮ್ಮು, ಕಫ ಇಂಥದ್ದು ಏನಾರ ಆದ್ರೆ ಹಿಂಡಿ ಒಂದ್ ಚಮಚೆ ಕುಡಿಸಿದ್ರೆ ಕಫ ಕರಗ್ತತಿ, ಕೆಮ್ಮು ಕಮ್ಮಿ ಆಕತಿ ಅನ್ನೋ ಕಾರಣಕ್ಕೆ.
ಹೌದ್ರಿ, ಈ ವಿಚಾರ ನಮ್ಗೆ ಗೊತ್ತೇ ಇರ್ಲಿಲ್ರಿ.
ಪದೇ ಪದೇ ಮಕ್ಕಳಿಗೆ ಜ್ವರ ಬರ್ತಿರ್ತಾವಲ್ಲ, ಅಂತ ಹುಡುಗರಿಗೆ ಒಂದ್ ಏಳೆಂಟು ಎಲಿನ ನೀರಾಗ ಹಾಕಿ ಕುದಿಸಿ 2 ತಾಸ್ಕೊಮ್ಮೆ 2 ತಾಸ್ಕೊಮ್ಮೆ ನೀರು ಕುಡಿಸಿದ್ರ ಜ್ವರ ಕಮ್ಮಿ ಆಕೋತ ಬರ್ತಾವ. ಮತ್ತ ಸಣ್ಣ ಹುಡುಗರು ಇದ್ರ ರಸ ಹಿಂಡಿ ಕುಡಿಸ್ತಾರ, ದೊಡ್ಡ ಹುಡುಗರು ಇದ್ರ ತಿನ್ನಾಕ ಹಂಗ ಬಾಯಾಗ ತಿನ್ರಿ, ಆಗದ ನುಂಗ್ರಿ ಅಂತ ಹೇಳಿ ಕೊಡ್ತಾರ.
ಹೌದ್ರಿ, ಈ ವಿಚಾರ ಗೊತ್ತೇ ಇರ್ಲಿಲ್ರಿ ನಮ್ಗ.
ಇನ್ನೊಂದು ವಿಚಾರ ಏನ್ ಗೊತ್ತನ ಪಾರು?
ಏನ್ರಿ ಅಕ್ಕಾರದು?
ನಮ್ಗ ಆಗದೆ ಇರೋರು ಮಾಟ ಮಂತ್ರ ಮಾಡ್ಸಿರೋ ಅಂಥದ್ದು ಗೊತ್ತಾಕತಿ ಅದಿದ್ರ.
ಹೆಂಗ್ ಗೊತ್ತಾಕತ್ರಿ ಅದ ಆಗೇತಿ ಅನ್ನೋದು?
ತುಳಸಿ ಗಿಡ ದಿನ ಕಳ್ದಂಗ ಒಣಕೊಂತ ಬರ್ತೈತಿ. ಅದ್ರ ಮೇಲೆ ಲೆಕ್ಕ ಹಾಕಿ ನಮ್ಮ ಮನಿ ಮ್ಯಾಗ ವಾಮಾಚಾರ ಪ್ರಯೋಗ ಆಗೈತಿ ಇಲ್ಲ ಅನ್ನೋದನ್ನ ತಿಳ್ಕೊಬೇಕು ನಾವ.
ಹೌದ್ರಿ, ಇವೆಲ್ಲ ವಿಚಾರ ಗೊತ್ತೇ ಇರ್ಲಿಲ್ರಿ ಅಕ್ಕಾರ ನಮ್ಗ.
ಶಂಕ್ರಮ್ಮಕ್ಕ, ಬಹಳ ವಿಚಾರ ತಿಳ್ಕೊಂಡಿ ಬಿಡವ. ಇದೆಲ್ಲ ನಿನಗೆ ಹೆಂಗ್ ಗೊತ್ತು? ನಾವು ಸಣ್ಣವ್ರಿದ್ದಾಗ ನಮ್ಮಮ್ಮ ಹೇಳಕ್ಕೆ ಯಾವಾಗ್ಲೂ, ನಮಗೂ ಅದಕ್ಕೆ ವಿಚಾರ ಗೊತ್ತು. ಇಲ್ಲಾಂದ್ರೆ ನಾವೆಲ್ಲಿ ತಿಳ್ಕೊಳಕ್ ಹೋಗೋಣ ಇವನ್ನೆಲ್ಲ. ಸೋಮಕ್ಕ, ಮತ್ತ ಗಿಡ ತಂದ್ ಹಚ್ಚಿ ಅದಕ್ಕ ನೀರು ನೀರೇ ಹಾಕ್ದಂಗ ಒಣಗ್ ಹೋತ ಅಂತ ಹೇಳಿ ಮತ್ತ ನಮ್ಮ ಮನಿ ಮ್ಯಾಗ ಏನಾರ ಮಾಟ ಮಾಡಿ ಮಾಡ್ಯಾರನ ಶಂಕರಮ್ಮಕ್ಕ ಅಂತ ಬಂದ್ ಕೇಳಿಗಿಳಿ ನೀನು. ಅದಕ್ಕ ಹಚ್ಚಿ ಒಂದಿಟ್ಟು ನೀರ್ ಹಾಕೋದು, ಒಂದಿಟ್ಟು ಗೊಬ್ಬರ ಹಾಕೋದು, ಉಪಚಾರ ಮಾಡಿ ಚಂದಾಗಿದ್ದು ದಿಢೀರಂತ ಒಣಗ್ ಹೋಗೈತೆ ಅಂದ್ರ ಅಷ್ಟ ಅದನ್ನ ಹಿಂಗಾಗೈತಿ ಅಂತ ತಿಳ್ಕೊಬೇಕು. ನೀ ಎಲ್ಲಾರ ನೀರು ನಿಡಿ ಹಾಕ್ದಂಗ ಬಂದ್ ಕೇಳಿಗಿಳಿ ಮತ್ ನೀನು.
ನಾ ಯಾಕೆ ಹಂಗ ಮಾಡ್ಲಿ ಶಂಕರಮ್ಮಕ್ಕ, ನನಗೂ ಗೊತ್ತಾಕತಿ. ಅಲ್ಲ, ಏನಾರ ಯಾಕಲ್ಲ ಅಂತ ಮುಂಚಿತವಾಗ ಹೇಳೇನಿ, ನಿನಗ ಗಮನ ಒಂದ್ ಹತ್ರ ಇರೋದಿಲ್ಲಲ್ಲ. ಆತ್ ತೊಳ್ವ, ನಿಂದು ಹೇಳಿದ್ ಮುಗ್ದಿದ್ರ ನಾ ಹೋಗ್ತೀನಿ ಮನೆಗೆ, ನಂದು ಭಾಳ ಕೆಲಸ ಐತಿ. ಆತ್ ಹೋಗುವ. ಅಜ್ಜಿ, ಅಜ್ಜಿ, ಓ ಬಾ ಅಜ್ಜಿ, ಉಡಿ ತುಂಬಿಸ್ಕೊಳಕ್ ಬರ್ಬೇಕಂತ ನೋಡ್ರಿ. ಆತ್ ಬರ್ತೇವಿ. ಅಲ್ಲೇ ಸುಮ 1 ಕಿಲೋಮೀಟರ್ ದೂರ ಇದ್ದಂಗ ಅಜ್ಜಿ ಅಜ್ಜಿ ಅಂತ ಕರಿತೀವಿ, ನನಗೇನು ಅಷ್ಟು ವಯಸ್ಸಾದವು ಅನ್ಕೊಂಡಿನ? ಕಿವಿ ಕೇಳ್ದಿರಷ್ಟು. ಅಜ್ಜಿ, ನೀನ್ ಕಿವಿ ಕೇಳ್ತಾವಂತ ನಾ 1 ಕಿಲೋಮೀಟರ್ ದೂರ ಇದ್ದಂಗ ಕರ್ದೇನಿ. ನೀನ್ ಕಿವಿ ಕೇಳ್ಸಂಗಿಲ್ಲ ಅಂದ್ರ ಒಂದ ಪೂಟ ಡಿಸ್ಟೆನ್ಸ್ ಇದ್ದಂಗ ಅಜ್ಜಿ ಅಜ್ಜಿ ಅಂತ ಕರಿತಿದ್ದೆ. ಹೌದಿಲ್ಲ ಚಿನ್ನಾಲಿ, ಬಾರಿ ಚಾಲು ಅದಿಯ ನೀನು. ಇಷ್ಟು ವಯಸ್ಸಾಗಿ ನೀನ ಚಾಲುತನ ತೋರಿಸ್ತಿ, ನಾ ಇನ್ನೂ ಹುಡುಗಿ ಚಾಲುತನ ತೋರಿಸ್ಲಿಲ್ಲ ಅಂದ್ರೆ ಹೆಂಗ? ಹೌದ್ ಹೌದು, ಏ ಬಾರಿ ಚಾಲಾಕಿದಿ ಬಿಡ. ಅಂತೀರ ನೀವು ಇಬ್ರ ಇಲ್ಲೇ ಇದೀರೇನ? ನಿಮ್ಮನ್ನ ಇಲ್ಲೇ ಕರಿತೀನಿ, ನಿಮ್ಮ ಮನೆಗೆ ಮತ್ತೆಲ್ಲ ಹೋಗಕ್ ಹೋಗ್ಲಿ, ಬಂದ್ಬಿಡ್ರಿ ನೀವು, ಉಡಿ ತುಂಬಿಸ್ಕೊಂಡ್ ಬರುವಂತ್ರಿ ಅಂತ.
ಆತ್ ತೊಳ್ವ, ಬರ್ತೇವಿ.
ಸಮಕಂಟ್ರ, ನೀವು ಬರ್ತೀರಿ ಇಲ್ಲ? ಬರ್ತೇನೆ ನಾನು ಆಮೇಲೆ. ಲೇ ಸುಮ, ನೀ ಯಾವಾಗ ಮದುವೆ ಮಾಡ್ಕೊಂಡು ಹೋಗೋದು? ನೀ ಸತ್ ಮ್ಯಾಗ ಯಾವಾಗ ಸತ್ತಿ ಹೇಳ, ಯಾವಾಗ ಮದುವೆ ಮಾಡ್ಕೊಂತೀನಿ. ಹಡ್ಸು, ಮದುವೆ ಯಾವಾಗ ಮಾಡ್ಕೊಂತಿ ಅಂದ್ರೆ ನನ್ನ ಸಾಯ್ಗೊಲ್ತಿಯ? ನಿಮ್ಮ ಮನೆ ಬಂದಾಗ ಒಮ್ಮೆ ಯಾವಾಗ ಮದುವೆ ಮಾಡ್ಕೊತಿ, ಯಾವಾಗ ಮದುವೆ ಮಾಡ್ಕೊಂತಿ ಅಂತ ಕೇಳಿದ್ರೆ ಇನ್ನೇನು ಹೇಳ್ತಾರ? ಯಾವಾಗ ಗಂಡ ಸಿಗ್ತಾನ ಅವಾಗ ಮದುವೆ ಮಾಡ್ಕೊಂತೀನಿ. ಆತು ಅಜ್ಜಿ, ಇನ್ನ ಮನಿಗಳು ಕರೆಯೋದವ, ಕರೆದ ಹೋಗ, ನಾನು ಲೇಟ್ ಆಕತಿ. ಆತ್ ಹೋಗ್ ಹೋಗ್.
ನಾನು ಮನ್ಯಾಗ ಭಾಳ ಕೆಲಸ ಅದಾವ್ರಿ, ಹೋಕೆಂತವ್ರಿ ನಾನು ಬರ್ಲಿ ರೀ.
ಆತ್ ತೊಳ್ವ. ಶಂಕ್ರಮಕ್ಕ, ನನಗೂ ಭಾಳ ವಿಚಾರ ತಿಳಿಸ್ಕೊಟ್ಟಿವ. ಕರೆ ಹೇಳ್ಬೇಕಂದ್ರೆ ತುಳಸಿ ಗಿಡದ ಬಗ್ಗೆ ಈ ವಿಚಾರಗಳು ನನಗೆ ಗೊತ್ತನೇ ಇರಲಿಲ್ಲ. ಈ ವಿಚಾರ ತಿಳಿಸ್ಕೊಟ್ಟ ಭಾಳ ಚಲೋ ಮಾಡಿದಿವ. ನನ್ಗೆ ಗೊತ್ತಿದ್ದ ವಿಚಾರನ ಮತ್ತೆ ಬೇರೆದವ್ರಿಗೆ ಹೇಳ್ತೀನಿ. ನಮಗೆ ಗೊತ್ತಿರೋದನ್ನ ನಿಮಗೆ ಹೇಳೋದ, ನಿಮಗೆ ಗೊತ್ತಿರೋದನ್ನ ಮತ್ತೆ ನೀವು ಬೇರೆದವ್ರಿಗೆ ತಿಳಿಸಿ ಹೇಳ್ಬೇಕು. ಇದು ಆಯುರ್ವೇದಿಗೆ ಸಂಬಂಧಪಟ್ಟಿರೋದನ್ನ ಬೇರೆದವ್ರಿಗೆ ಹೇಳ್ಕೊಂತ ಹೋದ್ರೆ ಹಿಂದಿನ ಪದ್ಧತಿನ ಕಾಯ್ಕೊಂಡು ಹೋದಂಗ ಆಕತಿ. ಹೌದು ಶಂಕರಮ್ಮಕ್ಕ, ಈಗ ಆಯುರ್ವೇದ ಔಷಧಿನ ಯಾರು ತಗೊಳೋದೇ ಇಲ್ಲ, ಎಲ್ಲಾರು ಇಂಗ್ಲಿಷ್ ಮೆಡಿಸಿನ್ ತಗೊಂತಾರವ. ಸಣ್ಣ ಪುಟ್ಟ ವಿಚಾರಗಳನ್ನ ತಿಳ್ಕೊಂಡ್ರೆ ಸಣ್ಣ ಪುಟ್ಟ ರೋಗಗಳಿಗೆ ದವಾಖಾನಿಗೆ ಹೋಗೋದನ್ನ ತಪ್ಪಿಸ್ಬೋದು. ನನಗೂ ಗೊತ್ತಿರೋದನ್ನ ಒಂದು ನಾಲ್ಕು ಮಂದಿಗೆ ಹೇಳ್ತೀನಿ, ನಾನು ಮನ್ಯಾಗ ಉಪಯೋಗ ಮಾಡ್ತೀನಿ. ಇವತ್ತ ನೋಡುವ, ನಾ ಹೇಳಿದ ಮಾತಿಗೆ ಹ್ಞೂ ಅಂತ ಒಪ್ಕೊಂಡಿರೋದ ಅಂದ್ರೆ ನೀನೇನ ಕೆಟ್ಟದ್ ಹೇಳಿನ ಶಂಕರಮ್ಮಕ್ಕ? ಚಲೋದೇ ಹೇಳಿಯಲ್ಲ, ಅದ್ರಾಗ ಒಪ್ಕೊಳೋದು ಬಿಡೋದು ಏನೈತಿ? ಆತ್ ತಗೋ ಶಂಕರಮ್ಮಕ್ಕ, ಈ ವಿಡಿಯೋ ಇಲ್ಲಿಗೆ ಮುಗ್ಸೋಣ. ಆತ್ ತೊಳವ, ನೀನೇ ಹೇಳ್ಬಿಡಿ ಇವತ್ತಿನ ಎಪಿಸೋಡ್ನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ರಿ, ಹಂಗ ಕಮೆಂಟ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ಮಾತ್ರ ದಯವಿಟ್ಟು ಮರಿಬೇಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ನಮ್ಮ ಚಾನಲ್ನ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಮಗೇನು ರೊಕ್ಕ ಬರೋದಿಲ್ರಿ. ನಾವು ಹಾಕೋ ವಿಡಿಯೋನ ನೀವು ಮುಂಚಿತವಾಗಿ ನೋಡ್ಬೋದು ಅನ್ನೋ ಕಾರಣಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಕೇಳ್ಕೊಂತೇನ್ರಿ.